ಅದಕ್ಕೆ ಎಲ್ರಿಗೂ ನಮಸ್ಕಾರ. ಓಕೆ ಓಕೆ ಯಾ, ಎಲ್ರಿಗೂ ನಮಸ್ಕಾರ. ನಿಮಗೊಂದು ಸಿಹಿ ಸುದ್ದಿ. ಈ ಸಿನಿಮಾದ ಈಗ ಒಂದು ಟ್ರೈಲರ್ ನೋಡ್ಬೇಕು ಅಂತ ಈ ಬಸರಿಯ ಬಯಕೆ ಇದು. ಇದನ್ನ ನಮ್ಮ ಪುಟ್ಟ ಕಂದ ನಿಶ್ವಿಕಾ ಈಗ ಲಾಂಚ್ ಮಾಡ್ತಾರೆ ಟ್ರೈಲರ್. Because ಇದು ಮಕ್ಕಳಿಂದಾನೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಒಂದು ಖುಷಿ ಆಗುತ್ತೆ. That's it. <laughs> ಮಾಡಿ.
ಬನ್ನಿ ಬನ್ನಿ, ಜೋಪಾನ ಜೋಪಾನ, ನಿಧಾನವಾಗಿ ನಿಧಾನವಾಗಿ, ಓಡ್ಬೇಡಿ ಸರ್, ನಿಧಾನ ನಿಧಾನ. ನಮ್ಮ ಬಸರಿ ಬಯಕೆಯಂತೆ ಈಗ ನಿಮಗೊಂದು ಸಿಹಿ ಸುದ್ದಿ ಸಿನಿಮಾದ ಟ್ರೈಲರ್ ನ ಲಾಂಚ್ ಮಾಡೋದಕ್ಕೆ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ ಪುಟಾಣಿ ನಿಶ್ವಿಕಾ. ಒಂದು ಮುದ್ದಾದ ಹೆಣ್ಣು ಮಗು ಈ ಒಂದು ಟ್ರೈಲರ್ ಲಾಂಚ್ ಮಾಡ್ಬೇಕು ಅಂತ ನಮ್ಮ ಗರ್ಭಿಣಿ ಗಂಡಸಿನ ಬಯಕೆ. ನಿಶ್ವಿಕಾ ಸ್ಟೇಜ್ ಮೇಲೆ ಬಂದು ಟ್ರೈಲರ್ ಲಾಂಚ್ ಮಾಡಬಹುದಾ? Please come on stage.
Taylor Lynch. All the best.
Trailer ಬಿಟ್ಟು ಜೋಪಾನವಾಗಿ ವೇದಿಕೆಗೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಸರ್ ಬನ್ನಿ ನೀವು, ಮನು ಸರ್ ಮತ್ತೆ ಮೋಕ್ಷೇಂದ್ರ ಸರ್ ನಮ್ಮ ಸಿನಿಮಾ ಇಂಡಸ್ಟ್ರಿಯ ಹಿರಿಯರು, ಅವರನ್ನ ಇಲ್ಲಿ ಕರ್ಕೊಂಡ್ ಬಂದು ವೇದಿಕೆಗೆ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ದಯವಿಟ್ಟು. ಸರ್ ಬನ್ನಿ ಸರ್, ಮೋಕ್ಷೇಂದ್ರ ಸರ್ ಬನ್ನಿ ಸರ್ ಬನ್ನಿ.
ಎಲ್ರಿಗೂ ನಮಸ್ಕಾರ.
ಹೇಗಾಯ್ತು ಇದು ಸರ್? How how how?
ಇದು ಒಂದು ಏನು ವಿಚಿತ್ರ ಪ್ರಯತ್ನ ಇದು. ಇದನ್ನ ನೀವು ಸಿನಿಮಾದಲ್ಲಿ 21ನೇ ತಾರೀಕು ಫೆಬ್ರವರಿ ಬಂದು ನೋಡಿದ್ರೆ ಇದಕ್ಕೆ ಆನ್ಸರ್ ಸಿಗುತ್ತೆ. ಈ ಪ್ರಯತ್ನ ಹೇಗಾಯ್ತು, ಇದು ಹೇಗೆ ಡೆಲಿವರಿ ಆಗುತ್ತೆ ಎಲ್ಲದೂ.
ಅಲ್ಲ, ನಂಗೆ ಅರ್ಥ ಆಗ್ತಲ್ಲ. ಸರಿ ಸರ್, ಸಿನಿಮಾದಲ್ಲಿ ನೋಡ್ತೀವಿ ಪ್ರಯತ್ನನ, ಆದ್ರೆ ಇದು ಹೇಗೆ ಆಯ್ತು ಸರ್? ಇದು ಇದ್ರ ಹಿಂದೆ ಏನಾದ್ರೂ ಕಥೆ ಇದೆಯಾ?
ಹೌದು, ಇದ್ರ ಹಿಂದೆನೆ ಸುತ್ತಮುತ್ತನೇ ಕತೆ ಇರೋದು, ಇಡೀ ಸಿನಿಮಾನೇ ಇದೆ. ಸೊ ನಾನು ಒಂದು ಎಳೆ ಬಿಟ್ಕೊಟ್ರೆ ಇಡೀ ಸಿನಿಮಾನೇ ಕತೆ ಹೇಳ್ಬೇಕಾಗತ್ತೆ. ಸೊ that better ನೀವು ಸಿನಿಮಾಗ್ ಬಂದು ಈ ಮಗುನ ನೀವೇ ಡೆಲಿವರಿ ಮಾಡಿ, ನೀವೇ ನಿಮ್ ಮಗು ಅಂತ ಎತ್ತಾಡಿ ಆಟಾಡಿಸಿ.
ಯಾರು ಸರ್ ಸಿನಿಮಾದಲ್ಲಿ ಗೈನಕಾಲಜಿಸ್ಟ್?
ಗೈನಕಾಲಜಿಸ್ಟ್ ಇದ್ರು, ಆದ್ರೆ ಏನು ಸಿನಿಮಾದಲ್ಲೇ ಇದಾರೆ ಅವ್ರು. ಆಕ್ಚುಲಿ ಅವ್ರನ್ನ ಫಸ್ಟ್ ಟೈಮ್ ಅವರೇ ಶಾಕ್ ಆಗಿದ್ರು. ಒಂದ್ಸತಿ ಒಂದು ಮೇಲ್ ಹೋಗ್ಬಿಟ್ಟು ಗೈನಕಾಲಜಿಸ್ಟ್ ಹತ್ರ ಹೋಗಿ ಕೂತ್ಕೊಂಡು ಈ ತರ ಸಮಸ್ಯೆ ಹೇಳಿದಾಗ ಆ ಅನುಭವಗಳೆಲ್ಲಾದ್ರೂ ಚೆನ್ನಾಗಿತ್ತು. ಆಕ್ಚುಲಿ ಸಿನಿಮಾದಲ್ಲಿ ಮಾತಾಡಿದ್ರೆ ಇನ್ನೂ ತುಂಬಾ ಅಂದ್ರೆ ನೋಡಿದ್ರೆ ಚೆನ್ನಾಗಿರುತ್ತೆ.
ಈಗ ರಘುಭಟ್ ಅವರೇ, ಈಗ ನಿಮ್ಮ ಟ್ರೈಲರ್ ಹೇಳಿದೆ, ನೀವು ಏನ್ ಕಥೆ ಇದೆ ಅಂತ ಆಲ್ಮೋಸ್ಟ್ ಗೊತ್ತಾಗಿದೆ ನಮ್ಗೆ.
ಹಾ,
ಆಯ್ತಾ? ನೀವು ಯಾವ್ದ್ರ ಬಗ್ಗೆ ನೀವು ಹೇಳಕ್ ಕೊಟ್ಟಿದ್ದೀರಾ ಅದೆಲ್ಲ ಟ್ರೈಲರ್ ಆಲ್ಮೋಸ್ಟ್ ಬಿಟ್ಕೊಟ್ಟಿದೆ. ನೀವು ಹಿಡನ್ ಇದು ಮಾಡಕ್ ಹೋದ್ರೆ ಮತ್ತೆ ಆಗಲ್ಲ. ಯಾಕೆ ಹೇಳಿ? ಅಥವಾ ನಿಮ್ಗೆ ಈ ತರದ್ದು ಇತಿಹಾಸಗಳು ಪ್ರಪಂಚದಲ್ಲಿ ನಡೆದಿದೆ.
ಹೌದು, ಆ ಪ್ರಪಂಚದಲ್ಲಿ ತುಂಬಾನೇ ನಡೆದಿದೆ. ಅಂದ್ರೆ
2007ರಲ್ಲಿ ಥಾಮಸ್ ಬೀಟಿ ಅಂತೇಳಿ ಅವರು ಬಸರಿ ಆಗಿದ್ರು, transgender, ಕೇರಳದಲ್ಲಿ 2007ರಲ್ಲಿ.
ಬಟ್ it ಹೌದು, ಟ್ರಾನ್ಸ್ಜೆಂಡರ್, ಹೌದು. ಹೌದು.
ಆಯ್ತಾ? ಈ 2023 ಕೇರಳ.
ಹ್ಮ್ ಹ್ಮ್ ಹ್ಮ್
ಈ ತರ ತುಂಬಾ ಘಟನೆಗಳು ನಡೆದಿದೆ. ಆದ್ರೆ ನಿಮ್ ಸಿನಿಮಾ ನೋಡಿದಾಗ ಇದು ಬೇರೆನೇ ಅನಿಸ್ತು. ಅದು ಅವರು ರಿಯಾಲಿಟಿ ಅದು.
ಹೌದು.
ಅದು ಈ ಸಂಬಂಧ ಸಿನಿಮಾ ಕೂಡ ಬಂದಿದೆ 1994ರಲ್ಲಿ. ಗೆಸ್ ಮಾಡ್ತಾರೆ ಯಾವುದು ಅಂತ?
ಇಲ್ಲ ಸರ್, ನೀವು ಹೇಳಿ.
ಅರ್ನಾಲ್ಡ್ ಶ್ವಾರ್ಜ್ನೆಗರ್ ಜೂನಿಯರ್.
ಜೂನಿಯರ್ ಅಂತ ಸಿನಿಮಾ ಅದು 1089 ಅಲ್ಲಿ ಅನ್ಸುತ್ತೆ ಅದು.
94.
94 ಅಲ್ಲಿ ಅಲ್ವಾ? ಕರೆಕ್ಟ್. ತುಂಬಾ ಖುಷಿ ಆಗುತ್ತೆ ನಮ್ಮ ಸಿನಿಮಾ ಪೋಸ್ಟರು ಮತ್ತೆ ಇದು ನೋಡ್ಕೊಂಡು ನೀವೇ ಒಂದು ಸಣ್ಣದೊಂದು ರಿಸರ್ಚ್ ಮಾಡ್ಕೊಂಡು ಬಂದು ಆ ಕ್ಯೂರಿಯಾಸಿಟಿ ಕೇಳೋದ್ರೆ ನಮ್ಗೊಂದು ಆಕ್ಚುಲಿ ಪಾಸಿಟಿವ್ ನೋಟ್ ಅಂತ ಅನ್ಸುತ್ತೆ. ಅಂದ್ರೆ ನಾರ್ಮಲಿ ಬ್ಲಾಂಕ್ ಆಗಿ ನಾವು ಬಂದಿರ್ತೀವಿ, ಈ ತರ ಪ್ರಶ್ನೆಗಳು ಕೇಳಿದಾಗಲೇ ನಮಗೂ ಒಂದು ಕಾನ್ವರ್ಸೇಷನ್ ಬಿಲ್ಡ್ ಮಾಡೋಕ್ಕಾಗತ್ತೆ. ಸತ್ಯ ಆಯ್ತು, ಕರೆಕ್ಟ್. ಥಾಮಸ್ ಬ್ರೆಟ್ ಅಂದ್ಬಿಟ್ಟು ಒಬ್ರು ಟ್ರಾನ್ಸ್ಜೆಂಡರ್ ಅವರು ಆಗಿದ್ರು, but he was not a straight person. ಕೇರಳದಲ್ಲಿ ಇದೊಂದು ಪ್ರಯತ್ನ ಆಗಿದೆ, ಆ ತರ ಒಂದು ಕಥೆನೂ ಇದೆ.
ಜಾಮರ್.
ಯಾ, ಹಾಗೇನೆ ನಮ್ಮೆಲ್ಲರ Hollywood favourite super star Arnold Schwarzenegger ಅವ್ರದ್ದು ಒಂದು ಕಥೆ ಈ ತರ ಆಗಿದೆ. ಸೊ ಇದು ಯಾವ ಸ್ಟೋರಿ ಲೈನು ಟಚ್ ಮಾಡ್ದಿರಾ ಇದು ವಿಭಿನ್ನವಾಗಿ ಒಂದು ಕಥೆನ ನಾವು ಇದು ಏನು ನಮ್ಮ ಕರ್ನಾಟಕದಲ್ಲಿ ಇದು ಫಸ್ಟ್ ಟೈಮ್ ಈ ತರದ್ದು ನೋಡ್ತಾ ಇರೋದು ಎಲ್ಲಾರು. ಅದೇ ನಮ್ಗೊಂದು ಹೆಮ್ಮೆ ಕೂಡ ಆಗತ್ತೆ ಅದು. ಆ ತರ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಈ ಒಂದು ಕಾನ್ಸೆಪ್ಟ್ ನ ಇದನ್ನ ಎಷ್ಟು ಸೀರಿಯಸ್ ಆಗಿ ಹೇಳ್ಬೋದು ಅಷ್ಟು ಸೀರಿಯಸ್ ಆಗಿ ಹೇಳಕ್ ಹೋಗ್ಲಿಲ್ಲ ನಾವು. We made it a very rom com, ಒಂದು ಫನ್ ಆಗಿ ಒಂದು ನೀವು ಟ್ರೈಲರ್ ನೋಡಿರ್ತೀರ ಈಗ ತುಂಬಾ ಕಾಮಿಡಿ ಆಗಿ ತುಂಬಾ ಕ್ಯೂರಿಯಸ್ ಆಗಿ ಒಂದು ಸಸ್ಪೆನ್ಸ್ ಇಟ್ಕೊಂಡು ಈ ಪರ್ಟಿಕ್ಯುಲರ್ ಜರ್ನಿನ ನೀವು ಆಕ್ಚುಲಿ ಸಿನಿಮಾದಲ್ಲೇ ನಾನು ಇದು ಫೈನಲ್ ಏನು ಹೇಗೆ ಅಂದ್ರೆ ಹೇಗ್ ಡೆಲಿವರಿ ಆಯ್ತು ಏನಾಯ್ತು ಅನ್ನೋದು ನೀವು ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಒಂದು ಚೂರು ಬಿಟ್ಕೊಂಡ್ಬಿಟ್ರೆ ನನ್ಗೆ ಇಲ್ಲಿ ಕತೆ ಫುಲ್ ಹೇಳ್ಬೇಕಾಗತ್ತೆ.
ನನಗೆ ಗೊತ್ತಾಗಿಲ್ಲ.
ನಿಮಗೆ ಗೊತ್ತಾಯ್ತು ಅಂದ್ರೆ ಸುಮಾರು ಜನ ಗೆಸಸ್ ಇರುತ್ತೆ. ಆ ಗೆಸಸ್ ನಿಜಾನೋ ಸುಳ್ಳು ಅಂತಂದ್ರೆ ನೀವು ಥಿಯೇಟರ್ ಬಂದು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ನೋಡೋಣ.
ಸೊ ನೀವೇ ಡೈರೆಕ್ಟ್ ಮಾಡಿದ್ರ?
ಹೌದು.
ಈ ಸಬ್ಜೆಕ್ಟೇ ಯಾಕೆ ಆಯ್ಕೆ ಮಾಡಿ?
ಈಗ ಏನಾಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂದ್ರೆ ಸ್ಪೆಷಲಿ ವಿತ್ ಏನು ನಮ್ಮ ನ್ಯೂ ಜನ್ ಆಡಿಯನ್ಸ್ ಎಲ್ಲಾರ್ಗು ಈ ತರ ಹೊಸ ಪ್ರಯತ್ನನ ಯಾವತ್ತೂ ಅವರು ಸಪೋರ್ಟ್ ಮಾಡಿದ್ದಾರೆ. ಅಂದ್ರೆ ಒಂದು ನಾರ್ಮಲ್ ಆಗಿ ಒಂದು ಕ್ಲೀಶೆ ಇರೋ ಸಬ್ಜೆಕ್ಟ್ ತಗೊಂಬಂದು ಒಂದ್ ಎರಡು ಮೂರು ಪ್ರಯತ್ನ ಮಾಡ್ಬಿಟ್ಟು ಒಂದು ಸ್ವಲ್ಪ ಏನೋ ಪ್ರೊಡ್ಯೂಸರ್ ಸ್ವಲ್ಪ ಸೇಫ್ ಮಾಡ್ಕೊಟ್ಬಿಡೋಣ, ನಾವು ಒಂದ್ ನಾಲ್ಕು ಸಿನಿಮಾ ಮಾಡಿ ಯಾವ್ದ್ರೂ ಒಂದ್ ಕನ್ವರ್ಟ್ ಆದ್ರೆ ನಾವೇನೋ ಮಾಡ್ಬಿಡೋಣ ಅಂತ ಇದೆಲ್ಲ ತುಂಬಾ ಆಸೆಗಳು ಬಂದೋಗಿರುತ್ತೆ. ಅಂಡ್ ಫಸ್ಟ್ ಟೈಮ್ ಏನೇ ಏನೋ ಒಂದು ನೀವು ಟ್ರೈಲರ್ ನೋಡಿರ್ತೀರ, ಫಿಟ್ನೆಸ್ ಫ್ರೀಕ್, ಅದನ್ನ ಇಟ್ಕೊಂಡು ಒಂದು ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಪಕ್ಕದಲ್ಲಿ ಹುಡುಗಿ ಇಟ್ಕೊಂಡು ಒಂದು ಗನ್ ಇಟ್ಕೊಂಡು ಲಾಟ್ ಆಫ್ ಆಸೆಗಳಿರುತ್ತೆ ನಮಗೂ ಆತರ ಅಂತ. ಬಟ್ ಸ್ಟಿಲ್ ಈ ತರ ಪ್ರಯತ್ನ ಮಾಡಬೇಕು ಅಂದಾಗ್ಲೇ ನಮ್ಮ ಆಡಿಯನ್ಸ್ ನಮ್ಗೆ ನಮ್ಗೊಂದು ರೆಕಗ್ನಿಷನ್ ಸಿಗುತ್ತೆ ಫಸ್ಟ್ ಆಫ್ ಆಲ್. ಅಂಡ್ ಈ ತರ ಪ್ರಯತ್ನನ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಒಂದು ಹೋಪ್ ಅಲ್ಲಿ ಬರ್ತೀವಿ ನಾವು ಈ ತರ ಪ್ರಯತ್ನ ಮಾಡ್ಕೊಂಡು. ಅಂಡ್ ಆಡಿಯನ್ಸ್ is very ನಮ್ಗೆ ವೆರಿ ಇಂಟೆಲಿಜೆಂಟ್, ಅಂದ್ರೆ ಅವ್ರಿಗೆ ಈ ತರ ಪ್ರಯತ್ನ ನೋಡಿದಾಗೆಲ್ಲಾದ್ರೂ ನಮ್ಗೆ ಒಂಥರ ಸಪೋರ್ಟ್ ಮಾಡಿದ್ದಾರೆ ಮುಂಚೆಯಿಂದಾನು. ಸೊ ಇದೊಂದು ಪ್ರಯತ್ನ, so that I expect everybody to watch it.
ಏನಾದ್ರು ಪ್ರಿಪ್ರೇಷನ್ ಹೋಮ್ವರ್ಕ್ ಚೆನ್ನಾಗಿದೆ.
ಸಿ, ಇದರಲ್ಲಿ ಹೋಮ್ವರ್ಕ್ ತುಂಬಾನೇ ಇತ್ತು. ಆಕ್ಚುಲಿ ರೈಟಿಂಗ್ ಇಂದಾನೆ ತುಂಬಾನೇ ಏನೋ ಕಷ್ಟವಾಗಿ ಬರ್ಕೊಂಡು ಬಂದಿರೋದು. ಕೆಲವು ಪಾತ್ರಗಳಂತೂ ತುಂಬಾ 360 ಡಿಗ್ರೀಸ್ ಅದು ರೌಂಡ್ ಆಫ್ ಮಾಡೋಕೆ ತುಂಬಾ ಕಷ್ಟ ಆಗುತ್ತೆ. ಇದರಲ್ಲಿ ಇವನು ಒಬ್ಬ ಸೆಲೆಬ್ರಿಟಿ ಶೆಫ್, ಇವನು ನೋಡಿರ್ತೀರ. ಆ ಶೆಫ್ಗೋಸ್ಕರ ನಾನು ಇಲ್ಲಿರೋ ಏನೋ ಲೋಕಲ್ ನಮ್ಮ ಬೆಂಗಳೂರಲ್ಲಿರೋಂಥ ಶೆಫ್ಗಳ ಹತ್ರ ಹೋಗಿ ಸಣ್ಣದಾಗಿ ಒಂದು ಟ್ರೈನಿಂಗ್ ಮಾಡ್ಕೊಂಡು ಅವ್ರ ಮ್ಯಾನರಿಸಮ್, ಅವ್ರ ಸ್ಟೈಲು, ಈ ಥರದ್ದೆಲ್ಲದನ್ನು ಎಲ್ಲೂ ನಾವು ಇದೆಲ್ಲ ಎಲ್ಲೂ ಫೇಕ್ ಮಾಡೋಕ್ಕಾಗಲ್ಲ. ಇದೊಂದೇ ನಾವು ಆಕ್ಚುಲಿ ನಾನು <laughs> I had to wear something and come up on the screen. But ಅದು ಬಿಟ್ಟರೆ ಮಿಕ್ಕಿದೆಲ್ಲ ಪ್ರಯತ್ನನೂ ನಮ್ಮದೇ ಆದ ಒಂದು ಏನೋ ಎಫರ್ಟ್ ಇದೆ.
ಪ್ರಭು ಸರ್,
ನಮ್ಗೆ ಯಾಕೆ ಸಿಹಿ ಸುದ್ದಿ ಇದು?
ಒಂದು ಹೆಣ್ಣಿಗೆ ಪ್ರೆಗ್ನೆನ್ಸಿ ಅನ್ನೋದು ಮರುಜನ್ಮ ಅಂತ ಹೇಳ್ತೀವಿ ನಾವು.
ಯಾ,
ಆ ಲೇಬರ್ ಪೈನ್ ಆಕ್ಟ್ ಮಾಡ್ತಾ ಮಾಡ್ತಾ ಫೀಲ್ ಮಾಡುತ್ತೆ.
ಅದು ಅಫ್ಕೋರ್ಸ್ ಈ ಲೇಬರ್ ಪೇನ್ ನ ಫೀಲ್ ಮಾಡಿದ್ ಹೆಂಗೆ ಅಂದ್ರೆ, ಇದು ನನ್ನ ಮೊದಲನೇ ಸಿನಿಮಾ, ಫಸ್ಟ್ ಸಿನಿಮಾ ನಂದಿದು. ಈ ಸಿನಿಮಾದ್ದು ಒಂದು ಬ್ಲಾಂಕ್ ಪೇಜ್ ಅಲ್ಲಿ ಒಂದು ಕತೆ ಬರೆದು ಅದಕ್ಕೊಂದು ಡಾಟ್ ಇಟ್ಟು ಆಮೇಲೆ ನಮ್ಮ ಪ್ರೊಡ್ಯೂಸರ್ನ ಏನೋ ಕನ್ವಿನ್ಸ್ ಮಾಡಿ ಅವ್ರಿಗೆ ಈ ತರ ಒಂದು ಸಿನಿಮಾ ಒಂದು ಪ್ರಯತ್ನ ಮಾಡ್ಬೋದು ಅಂತ ಹಿಡಿದು ಶೂಟ್ಗೆ ಹೋಗಿ ಶೂಟ್ ಅಲ್ಲಿ ಏನೋ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮಾಡಿ ಆಮೇಲೆ ಈ ಡೆಲಿವರಿ ಡೇಟ್ ಬರೋವರೆಗೂ this is one among the ಏನೋ ಹೈಯೆಸ್ಟ್ ಲೇಬರ್ ಪೇನ್ ನಾನು ಅನುಭವಿಸಿದ್ದೀನಿ actually as a maker, cinema maker ನಾನು. ಸೊ ಅದು ಬಿಟ್ಟರೆ I really proud of my film actually ಬರ್ತಾ ಇರೋದು ನಮ್ಮ ಸಿನಿಮಾ ಅವ್ಯಕ್ತ ಸಿನಿಮಾಸ್ ಇಂದ. This is my labour pain actually ಹೇಳ್ಬೇಕು ಅಂತ ಹೋಗ್ತಾ ಇದ್ರೆ. ಬಟ್ ಅಟ್ಲೀಸ್ಟ್ ಏನೋ ನನ್ಗೊಂದು ಫೀಲ್ ಆಯ್ತು ಅಂದ್ರೆ ಒಂದು ಹೆಣ್ಮಕ್ಳಿಗೆ ಅದು ಯಾವ ತರ ಏನು ಆ ಲೇಬರ್ ಪೇನ್ ಥ್ರೂ ಎಷ್ಟು ಕಷ್ಟ ಹೋಗುತ್ತೆ, ಏನಾಗುತ್ತೆ. It's a very difficult process ಅದು. ಅಂಡ್ that's reason ನಾನು ಈ ಸಿನಿಮಾನ I dedicate to all.
feel ಆಗಿರಲ್ಲ ಬಿಡಿ. ಯಾಕೆ ಗೊತ್ತಾ? ನೀವು ಬಯಕೆ ಏನು ಅಂತ ಕೇಳಿದಾಗ ನೀವು ಹುಣಸೆ ಹಣ್ಣು ಅಥವಾ ಏನಾದ್ರು ಮಾವಿನಕಾಯಿ ಕೇಳ್ತೀವಿ ನೀವು.
ಆಕ್ಚುಲಿ ಅದೆಲ್ಲದನ್ನು ಫಸ್ಟ್ 3 ಮಂತ್ಸ್ 4 ಮಂತ್ಸ್ ಅಲ್ಲೇ ಬಂದು ಹೋಗಿರುತ್ತೆ. ಹುಣ್ಸೆಹಣ್ಣು ಮೆಣ್ಣು ಇದೆಲ್ಲದನ್ನು 7ನೇ ತಿಂಗಳು 8ನೇ ತಿಂಗಳಾಗಿದ ತಕ್ಷಣ ಗೈನಕಾಲಜಿಸ್ಟ್ ಕೊಡುವಂತದ್ದು ವೈಟಮಿನ್ ಮಿನರಲ್ ಟ್ಯಾಬ್ಲೆಟ್ ತಿನ್ಕೊಂಡೇ ಬದುಕೊಂಡಿರ್ಬೇಕಾಗತ್ತೆ to make the baby healthy. So ಅದೆಲ್ಲ ಮುಗಿಸ್ಕೊಂಡು ಈಗ ಇಲ್ಲಿ ಬಂದಿದೀವಿ ನಾವು ಆಕ್ಚುಲಿ.
ಈಗ ಸಿಹಿ ಸುದ್ದಿ ನಮ್ಗೆ ಯಾಕೆ, ನಿಮಗೊಂದು ಸಿಹಿ ಸುದ್ದಿ ಅಂತಿದೆ.
ನಿಮಗೊಂದು ಸಿಹಿ ಸುದ್ದಿ ಯಾಕೆ ಅಂದ್ರೆ ಕನ್ನಡದಲ್ಲಿ ಇದೊಂದು ಪ್ರಯತ್ನಕ್ಕೆ ನಿಮಗೊಂದು ಸಿಹಿ ಸುದ್ದಿ ಕೊಟ್ಟು ಥಿಯೇಟರ್ ಒಳಗೆ ಕರ್ಕೊಂಡ್ ಬರೋದಕ್ಕೆ ನಿಮಗೆ ಸಿಹಿ ಸುದ್ದಿ ಕೊಟ್ಟಿದೀವಿ ನಾವು. ಈ ತರ ಒಂದು ಪ್ರಯತ್ನ ಇದೆ, ಅದ್ಭುತವಾಗಿ ಬಂದಿದೆ ಸಿನಿಮಾ ಆಕ್ಚುಲಿ ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಅಲ್ಲೂ. ಇದಕ್ಕೆ ಕ್ಯಾಮ್ರಾಮನ್ ಆನಂದ್ ಸುಂದರೇಶ್ ಅಂತ.
ಅಥವಾ ನಿಮ್ಗೇನು ಪೂರ್ತಿ ಇಡೀ ಕರ್ನಾಟಕವೇ ಖುಷಿ ಪಡೋ ಸುದ್ದಿ ಅಂತೇಳಿ ಒಂದ್ಸರಿ ಯಾರೋ ಮಾಡಿದ್ರು, ಆ ಥರದ್ದೇನಾದ್ರೂ
ಇದಕ್ಕೆ ನನ್ಗೆ
ಅದಕ್ಕೆ ಬೇರೆನೇ ಇರ್ಬೇಕು.
ಬೇರೆ ಸಾರಿ ಸರ್ ಕೇಳಿಲ್ಲ. ಪೇರೆಂಟ್ಹುಡ್, ಯಾ ಸಿ ಪೇರೆಂಟ್ ಸಿನಿಮಾದಲ್ಲಿ ಅದು ಇದೆ ಆಕ್ಚುಲಿ. ಪೇರೆಂಟ್ಹುಡ್ ನೀವು ನೋಡಿರ್ತೀರ ಮಗುವೆ ಸಾಂಗ್ ಅಲ್ಲಿ. ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಕ್ಚುಲಿ. ಏನೋ ಡೆಲಿವರಿ ಆಗಿ ಅದೊಂದು ಫೇಸ್ ಅಂತ ಇದ್ಮೇಲೆ once you become a parent, ಅಂದ್ರೆ ಪೇರೆಂಟ್ಹುಡ್ ಅನ್ನೋದೇನೆ ಇದೊಂದು ರೆಸ್ಪಾನ್ಸಿಬಿಲಿಟಿ ಆಕ್ಚುಲಿ. ನಿಮ್ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ತೀರಾ, ನಿಮ್ಮ ಏನೋ ಎಂತ ಸಾವಾಸ ಎಂತ ದೋಷಗಳಿದ್ರು ಅದನ್ನ ಕ್ಲೀನ್ ಮಾಡ್ಕೊಂಡು ನೀವೊಂದು right track only because of your baby ಅಥವಾ ನಿಮ್ಮ ಮಗುಗೋಸ್ಕರ ನೀವು ಚೇಂಜ್ ಆಗ್ತಿರಲ್ಲ, that is the best responsibility in the parenthood. ಈ ಸಿನಿಮಾದಲ್ಲೂ ತೋರಿಸಿದ್ದೀನಿ ಅಂಡ್ ರಿಯಲ್ ಆಗು ಎಲ್ಲರೂ ಮಾಡಿದೀವಿ. I mean everybody would have done it.
ಬ್ಲಫ್ ಮಾಡಕ್ ಆಗಲ್ಲ ಇದು. You have to watch the film. <laughs> ಇಲ್ಲ, ಸಿನಿಮಾದಲ್ಲಿ ಬ್ಲಫ್ ಮಾಡಿಲ್ಲ ಇದು. It's anything, ನೀವು ಬಂದಿದ ತಕ್ಷಣ ಸಿನಿಮಾ ಕನ್ವಿನ್ಸ್ ಆಗಿ, ಅಂದ್ರೆ ಸ್ಟಾರ್ಟ್ ಟು ಎಂಡ್ ವರ್ಗು ನಿಮ್ಗೆ we have convinced and ಏನೋ ನಿಮ್ಗೆ ಸಿನಿಮಾ ಮುಗಿಸ್ಕೊಂಡು ಬರೋಷ್ಟು ನಿಮ್ಗೆ ಗೊತ್ತಾಗುತ್ತೆ, ಓಕೆ, ಇದು ಹಿಂಗಾಯ್ತು ಇದು ಅಂದ್ಬಿಟ್ಟು. You'll be very happy and I am very confident that will be roller coaster ride and a good entertainer for you. Duration ಬಂದು 2 hours 13 minutes ಇದೆ ಸಿನಿಮಾ. ಇನ್ನೊಂದು ಅನೌನ್ಸ್ ಮಾಡಬೇಕು ಆಕ್ಚುಲಿ, ಇವತ್ತೇ ಸೆನ್ಸರ್ ಕಾಪಿನೂ ಬಂತು. UA ಬಂದಿದೆ ನಮ್ಮ ಸಿನಿಮಾಗೆ ಸೆನ್ಸರ್ ಕಾಪಿ. ಇವತ್ತು ಅಪ್ರೂವ್ ಆಯ್ತು, ಸರ್ಟಿಫಿಕೇಟ್ ಬಂತು. ಸೊ ಇನ್ನು ಅಂಡ್ ರೆಗ್ಯುಲರ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾ ಇದೀವಿ.
UA ಯಾಕೆ?
UA ಯಾಕೆ? UA ಯಾಕೆ ಅಂದ್ರೆ ನೀವು it's kind of ಕೆಲವೊಂದು ಏನೋ ಪ್ರಯತ್ನ ಸ್ವಲ್ಪ ಬೋಲ್ಡ್ ಆಗಿ ಹೋಗಿರ್ಬೋದು ನಾವು ಮಾತಲ್ಲಾಗ್ಲಿ, ಆ ಥರ ನಾಲೆಜ್ ಅಲ್ಲಾಗ್ಲಿ. ಅಂಡ್ ಆಡಿಯನ್ಸ್ಗೆ 16+ ಇರೋದ್ರಿಂದ ನಮ್ಮಲ್ಲಿ ಸಾಕಷ್ಟು ಏನೋ ವಿಷಯಗಳನ್ನ ನಾನು ಆ ಒಂದು ಸೆಕ್ಟರ್ಗೂ ಏನೋ ನಾನು ಕೇಟರ್ ಮಾಡಬೇಕಿತ್ತು. ಅದಕ್ಕಂತ ಅದು UA ಕೊಟ್ಟಿದ್ದಾರೆ ಸೆನ್ಸರ್ ಅವರು.
ಈಗ ರಿಲೀಸ್ ಪೇನ್ ಶುರು ಆಗಿದೆಯಾ?
ಹಾ, ನಂದೇ ಸ್ಟೋರಿ. ಅಲ್ಲ, ನಂದೇ ಸ್ಟೋರಿ. ಇನ್ಸ್ಪೈರ್ ಆಕ್ಚುಲಿ ನಮ್ಮಮ್ಮ. ಅಂದ್ರೆ ಎಲ್ಲರ ಮನೇಲೂ ಅದು ನಾನು ಮುಂಚೆಯಿಂದ ಹೇಳಿರೋದು, ಎವ್ರಿಬಡಿ, ಎಲ್ಲಾ ಪೇರೆಂಟ್ಸ್ ಮನೇಲೂ ಎಲ್ಲಾ ಕಡೆನೂ ಮಕ್ಳು ಏನೇ ಚೇಷ್ಟೆ ಮಾಡ್ಲಿ, ಏನೇ ಗಲಾಟೆ ಮಾಡ್ಲಿ, ಏನೇ ಇದ್ ಮಾಡಿದ್ರು, ಕೊನೆಗೆ ಬಂದು ಮನೆಗೆ ಲೇಟ್ ಆಗಿ ಬರ್ಲಿ, ಏನೇ ಆದ್ರೂ ಒಂದು ಮಾತು ಹೇಳ್ತಾರೆ, ನೀನು 9 ತಿಂಗಳು ಹೆತ್ತು ಹೊತ್ತು ಈ ತರ ನನಗೆ ಮಾಡ್ಬಿಟ್ಟ, ದ್ರೋಹ ಮಾಡ್ದ, ನೀನ್ ಇದ್ ಮಾಡ್ದೆ, ಬ್ಲಾ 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 ತುಂಬಾ ಹೇಳಕ್ ಶುರು ಮಾಡ್ತಾರೆ. ಈ ತರ ಒಂದು ಲೈನ್ ಇಟ್ಕೊಂಡೇನೆ ಆಕ್ಚುಲಿ ಇದು ಏನು ನಾನೇ ಒಂದಿನ ಮಲ್ಗಿದ್ದು ಬೆಳಗ್ಗೆ ಎದ್ದಾಗ ಈ ಒಂದು ಪೇನ್ ನಾನು ಅನುಭವಿಸ್ದೆ. ಓಕೆ, ಒಂದು ಹೆಣ್ಣು ಇಷ್ಟೊಂದು ಹೇಳುತ್ತೆ, ನಮ್ಮಮ್ಮ ಇದ್ರು, ಎಲ್ಲಾರು ತಾಯಿಂದಿರು, ಇದನ್ನ ನಾನು ಕನ್ವರ್ಟ್ ಮಾಡಿ ಇದನ್ನ ಐಡಿಯಾ ಇಟ್ಕೊಂಡು ವೈ how ಅಂದ್ರೆ ಒಂದು ಸಿನಿಮಾನೇ ಮಾಡ್ಬಿಡ್ಬೋದಲ್ಲ ಅಂತ ಇದು ಮಾಡಿದಂತ ಲೈನ್ ಸರ್ ಇದು ಆಕ್ಚುಲಿ.
ರಿಲೀಸ್ ಪೇನ್ ಶುರು ಆಗಿದೆಯಾ? ರಿಲೀಸ್ ಪೇನ್ ಶುರು ಆಗಿದೆಯಾ?
ರಿಲೀಸ್ ಪೇನ್ ಸಿಕ್ಕಾಪಟ್ಟೆ ಇದೆ ಸರ್ ಈಗ. I mean, ಇನ್ನೇನು ವಾಟರ್ ಬ್ಯಾಗ್ ಹೊಡಿಬೇಕು, ಆ ಲೆವೆಲ್ ಇದೆ.
ಯಾಕಂದ್ರೆ ಅವತ್ತಿಗೆ ಒಂದು ಆರೇಳು ಸಿನಿಮಾ ರಿಲೀಸ್ ಇದೆ.
ಹೌದು.
ಥಿಯೇಟರ್ ಸೆಟಪ್ಸ್ ಎಲ್ಲ ಒಂದಷ್ಟು ಈಗ ಪೇನ್ ಶುರು ಆಗುತ್ತೆ ನಿಮಗೆ.
ಹೌದು ಹೌದು. ಸಿ, ಆ ಹೋರಾಟ ಏನು ಅದು ಪ್ರಿಪೇರ್ ಆಗಿ ಬಂದಿದೀವಿ. ಆಕ್ಚುಲಿ ಇದಕ್ಕೆ ನಮ್ಮ ಪ್ರೊಡ್ಯೂಸರ್ ತುಂಬಾ thanks ಅನ್ಬೇಕು, because every week there are so many cinemas release ಆಗ್ತಾ ಇದೆ. ಈಗಲೂ ಏಳೆಂಟು ಸಿನಿಮಾ ಬರ್ತಾ ಇದೆ. ಈಗ 21ನೇ ತಾರೀಕು ಆಲ್ರೆಡಿ ಈಗ ನಾವು UFO cube upload ಹೋದಾಗ ಹೇಳ್ತಾರೆ, ಸರ್, ಇದು ಆರನೇ ಸಿನಿಮಾ ನಿಮ್ಗೆ ಅಪ್ಲೋಡ್ ಆಗ್ತಾ ಇದೆ ಅಂತ. This is a part of journey of the industry. Any cinema ಅದ್ರ ಕ್ವಾಲಿಟಿ ಚೆನ್ನಾಗಿದ್ದು, ಅದು ಏನೋ ಒಂದು ಎಂಟರ್ಟೈನರ್ ಅಂತ ಆದ್ರೆ, I am sure audience are there to watch our film. ಅಂದ್ರೆ ಆ ಒಂದು ಏನೋ ಒಂದು ಪ್ರೈಡ್ ಇಂದಾನೆ ಬರ್ತಾ ಇರೋದು ನಾವು. ಇದು will face it, ಅದು ಹೆಂಗೆ ಅದು ಜನ ರಿಸೀವ್ ಮಾಡ್ತಾರೆ ಅಂತ. ಸರ್, ನಾಯಕಿ ಬಂದಿಲ್ಲ ಸರ್. ಆಕ್ಚುಲಿ ಅವರು ಬೇರೆ ಶೂಟ್ ಅಲ್ಲಿ ಬಿಸಿ ಇದ್ರು. ಲಾಸ್ಟ್ ಟೈಮು ಬರ್ಲಿಲ್ಲ ಅವರು, ಈ ಸತಿನೂ ಬರಕ್ ಆಗ್ಲಿಲ್ಲ ಅವರು. But I am sure theatre visit ಅದು ಎಲ್ಲಾದ್ರೂ ಬರ್ತಾರೆ. ಇನ್ ಮುಂದೆ ಪ್ರಮೋಷನ್ ಆಕ್ಟಿವಿಟೀಸ್ ಎಲ್ಲ ಕರೆದಿದೀವಿ ನಾವು. And the best part here is, ನೀವು ಅಬ್ಸರ್ವ್ ಮಾಡ್ಬೋದು, ನೆಕ್ಸ್ಟ್ ಎಲ್ಲ ಸ್ಟೇಜ್ ಮೇಲೆ ಬರ್ತಾರೆ ಎಲ್ಲರೂ. ಇಲ್ಲೆಲ್ಲ ಬರೀ ಗಂಡಸರೇ ಇದೀವಿ. ಅಂಡ್ ಈ cinema I want personally to dedicate it to all the ladies. ಎಲ್ಲ ತಾಯಂದಿರಿಗೆ, ಅಕ್ಕಂದಿರಿಗೆ, ಎಲ್ಲರಿಗೂ ನಾನು ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ.
We respect you, we care you, we love you. Moreover, ಇದೆಲ್ಲದಕ್ಕಿಂತ ಜಾಸ್ತಿ ಏನಂತಂದ್ರೆ, you have given birth to us. ಅಂದ್ರೆ ನೀವಿಲ್ದ್ರೆ ನಾವೇನೂ ಇಲ್ಲ. So that it is all for the ladies. ನಾನು ಇದು ಸಿನಿಮಾ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ನಿಮಗೊಂದು ಸಿಹಿ ಸುದ್ದಿ. ಸಿನಿಮಾದ ಬಗ್ಗೆ ಒಂಚೂರು ಮಾತಾಡ್ಬೇಕು ಅಂದ್ರೆ, ಆನಂದ್ ಸುಂದರೇಶ್ ಅಂತ ಛಾಯಾಗ್ರಾಹಕ, ಅಂದ್ರೆ he's DOP. Ashwin Hemant ಅವ್ರು ಬಂದಿದ್ದಾರೆ, ಇವರು ಮ್ಯೂಸಿಕ್ ಡೈರೆಕ್ಟರ್. ಅವ್ರ ಬಗ್ಗೆ ಅವರೇ ಇಲ್ಲಿ ಬಂದಾಗ ಮಾತಾಡ್ತಾರೆ. ಅವ್ರಿಗೆ ಏನು ಅಂದ್ರೆ ಅವ್ರಿಗೆ ಸಿಂಕ್ ಆಗಿ ಬರೆದಿದ್ದು ನಮ್ಮ ಪ್ರಮೋದ್ ಮರವಂತೆ ಅವ್ರ ಅದ್ಭುತವಾದ ಟ್ಯೂನ್ಸ್ ಗಳಿಗೆ ನೀವು ನೋಡಿದಿರ, ಮಾಯಾಗಾರ ಆಗ್ಬೋದು, ಮಗುವೆ ಆಗ್ಬೋದು, ಇನ್ನು ಎರಡು ಸಾಂಗ್ ಬರೋದಿದೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ. ನಮ್ಮ ಪ್ರಮೋದ್ ಮರವಂತೆ ಅವರು, he's given his best actually. Thank you sir. I mean, songs are going too good actually. ಎಲ್ಲಾ ಕಡೆನೂ ತುಂಬಾ ಅಪ್ರಿಸಿಯೇಷನ್ ಬಂದಿದೆ. ನಮ್ಮ ಫಸ್ಟ್ ಸಿನಿಮಾಗೆ ನನಗೆ ಈ ತರ ಸಾಂಗ್ಸ್ ಬಂದಿರೋದು ನಂಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ. It's really good. And editor ನಮ್ಮ ನವೀನ್ ತೇಜ್ ಅಂತ ಅಂಡ್ ರಘುನಾಥ್ ಅಂತ. ನವೀನ್ ತೇಜ್ ಅವರು ಈ ಟ್ರೈಲರ್ ಕಟ್ ಮಾಡಿರೋದು ನವೀನ್ ತೇಜ್. ಆಕ್ಚುಲಿ ಈ ಟ್ರೈಲರ್ ನಿಮ್ಗೊಂದು ಸಿನಿಮಾ ಹೇಳ್ತದೆ. ಸೊ ಆ ತರ ಒಂದು ಏನೋ ಒಂದು ಸುಮಾರು ದಿನ ವರ್ಕ್ ಮಾಡಿ 2 hours 13 minutes ಅಂತ ಒಂದು ಸಿನಿಮಾನ ಒಂದು 3 ನಿಮಿಷದಲ್ಲಿ ನಾವು ಆ ಸಿನಿಮಾನ ಬೇರೆ ತರ ಹೇಳ್ಬಿಟ್ಟು, ಅಂದ್ರೆ ಎಲ್ಲೂ ಮಿಸ್ಲೀಡ್ ಆಗದಿರೋ ತರ ಕಂಟೆಂಟ್ ಮಾತಾಡಿ ಅದಕ್ಕೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ಅದ್ಭುತವಾಗಿ ಅವ್ರು ಮಾಡ್ಕೊಟ್ಟಿದ್ದಾರೆ. ಸೊ this is ಮಗು ಹೊಡಿತಾ ಇದೆ ಒಳ್ಳೆ.
ನಮಗೆಲ್ಲ ಒಂದು ಸಿಹಿ ಸುದ್ದಿ ತಗೊಂಡು 21ನೇ ತಾರೀಕು ಬರ್ತಾ ಇದ್ದೀರಾ.
ಹೌದು.
ಎಲ್ಲ ಹೆಣ್ಮಕ್ಳಿಗೂ ಸಿನಿಮಾನ ಡೆಡಿಕೇಟ್ ಮಾಡಿದ್ದೀರಾ. ಹೆಣ್ಮಕ್ಳ ಆಶೀರ್ವಾದ, ಅದ್ರ ಜೊತೆಗೆ ಗಂಡು ಮಕ್ಕಳ ಬ್ಲೆಸಿಂಗ್ಸ್, ವಿಶಸ್ ಕೂಡ ನಿಮ್ಮ ಜೊತೆಗಿರುತ್ತೆ. All very best you sir.
Thank you, thank you so much, thank you.
Thank you. ಬನ್ನಿ.
This is my third film, Kannada film. Before this, I've done background score for two films. And this is my first full-fledged, with songs and everything. First, I have to thank Raghu sir because he was very open, me not knowing the language, he was very open to teach me everything. From the lyrics, thanks to Pramod Maravanthe sir. We had to go through a lot of discussion because they first shot the film and then we cut the songs. We did the song based on the visuals actually. So a film shot in Goa, so we had to go like that culture and everything. And thanks to producer sir for giving me such a beautiful opportunity and such a daring move. In debut film, acting as pregnant is such a daring move because as he said, many people would like to commercially introduce themselves into the audience, like having six pack or beating up gundas and all that. But this is such a daring move and I have to really appreciate him for that. I thank the editor, the entire technician crew of this team, and this is such a great example. Every movie is a baby for us. So this baby is releasing on 21st. I hope you all watch the film and just openly give your reviews on it and let us know how our work is. Thank you.
All the best you sir. Thank you so much.
ಕಥೆಗೆ ಸಾಥ್ ನೀಡಿದ್ದು ಮ್ಯೂಸಿಕ್, ಮ್ಯೂಸಿಕ್ಗೆ ಸಾಥ್ ನೀಡಿರೋದು ಸಾಹಿತ್ಯ. ಕಾಂತಾರ ಸಿನಿಮಾದ ಸಿಂಗಾರ ಸಿರಿಯೆ ಹಾಡಿಗೆ ಸಾಹಿತ್ಯವನ್ನ ಬರೆದು ಈಗ ಟ್ರೆಂಡಿಂಗ್ ಅಲ್ಲಿರುವಂತಹ Kannada cinema industry ಯ ಹೆಸರಾಂತ ಸಾಹಿತಿಗಳಾದ ಪ್ರಮೋದ್ ಮರವಂತೆ ಅವರು ದಯವಿಟ್ಟು ವೇದಿಕೆಗೆ ಬಂದು ಈ ಅದ್ಭುತವಾದ ಹಾಡುಗಳ ಬಗ್ಗೆ ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Please sir.
ನಮಸ್ಕಾರ. ನಿಮಗೊಂದು ಸಿಹಿ ಸುದ್ದಿ. ಫಸ್ಟು ಈಗ ನಾವು ಚಿಕ್ಕವ್ರು ಇರ್ಬೇಕಾರಲ್ಲ, ಯಾರೋ ಗರ್ಭಿಣಿ ಮಹಿಳೆಯರು ಎಲ್ಲ ಇದ್ರೆ ನಾವು ಹೋಗ್ಬಿಟ್ಟು ಕೇಳೋದು, ಅಕ್ಕ ಇದು ಹೇಗಾಯ್ತು, ಏನು ಎತ್ತ ಅಂದ್ರೆ ಅವ್ರಿಗೆ ತುಂಬಾ ನಾಚಿಕೆ ಆಗೋ ಥರದ್ದು ಪ್ರಶ್ನೆಗಳೆಲ್ಲ ಕೇಳ್ತಾರೆ. ನಮ್ಗೆ ಗೊತ್ತಿಲ್ಲ ಏನಿದು, ಇಲ್ಲಿ ಮಗು ಹೆಂಗ್ ಬರುತ್ತೆ ಅನ್ನೋದೆಲ್ಲ. ಸೊ ಇವತ್ತು ನಮ್ಮ ಪರಿಸ್ಥಿತಿ ಹಂಗೆ ಆಗಿದೆ. ಸೊ ಇದೇನು ಎತ್ತ ಅನ್ನೋ ಥರ ನಾನು ಫಸ್ಟು ಆಫೀಸಿಗೆ ಕರೆದಿದ್ರು ಅವರು, ಈ ಥರ ಹಾಡು ಬರೀಬೇಕು ಎರಡು ಅಂತ ಹೇಳಿದಾಗ ಆಫೀಸಿಗೆ ಹೋಗಿದ್ದು. ಆಫೀಸಿಗೆ ಹೋಗಿ ಪೋಸ್ಟರ್ ನೋಡಿದಾಗಲೇ ಶಾಕ್ ಆಗ್ಬಿಟ್ಟೆ, ಇದೇನು ಈ ಥರ. ಬಟ್ ನಾನು ಏನು ಕೇಳಿಲ್ಲ ಅವ್ರಿಗೆ, ಏನು ಎತ್ತ ಅಂತ. ನನಗೊಂದು ಏನಂದ್ರೆ ಏನೋ ಬರ್ತಾ ಇದೆ ನೋಡೋಣ, ಇದು ಸಿನಿಮಾದಲ್ಲೇ ನೋಡೋಣ, ಅಲ್ಲಿ ಕೇಳಿದ್ರೆ ಮಜಾ ಹೋಗುತ್ತೆ. ನಮ್ಗೆ ಯೂಶುವಲಿ ಏನಾಗುತ್ತೆ ಅಂದ್ರೆ ಮ್ಯಾಕ್ಸಿಮಮ್ ಸಿನಿಮಾಗಳಲ್ಲಿ ಕತೆ ಹೇಳ್ಬಿಡ್ತಾರೆ. ಸೊ ಪ್ರೀಮಿಯರ್ ಶೋ ಹೋದಾಗ ಏನಾಗುತ್ತೆ, ನಮಗೆ ಕತೆ ಮುಂಚೆನೆ ಗೊತ್ತಿರೋದ್ರಿಂದ ನಾವು ಆಡಿಯನ್ಸ್ ಆಗಿ ಸಿನಿಮಾ ನೋಡೋಕ್ಕಾಗಲ್ಲ, ಅದು ಒಂದು ಇರುತ್ತೆ. ಹಾಗಾಗಿ ಈ ಸಿನಿಮಾ ಹಂಗೆ ಮಾಡೋದು ಬೇಡ ಅಂತ ಹೇಳಿ ನನಗೆ ಇದೇನೋ ಒಂದು ಹೊಸ ಪ್ರಯತ್ನ. ಸೊ ಹಾಗಾಗಿ ಹಾಡು ಬರಿಬೇಕಾದ್ರೆ ನಾನು ಎಲ್ಲೂ ಕೇಳಿಲ್ಲ ಅವ್ರಿಗೆ. ಇನ್ನು ಹಾಡುಗಳ ಬಗ್ಗೆ ಮಾತಾಡಲೇಬೇಕು. ನನ್ನ ಕೆರಿಯರಲ್ಲಿ ನನಗೆ ತುಂಬಾ ಇಷ್ಟ ಆದಂಥ ಹಾಡುಗಳು ಮಾಯಗಾರ ಆಗಿರಬಹುದು, ಮಗುವೆ ಆಗಿರ್ಬೋದು. ನಾನು ತುಂಬಾ ಕೇಳ್ತಾ ಇದ್ದೆ, ಸರ್ ಯಾವಾಗ ರಿಲೀಸ್ ಮಾಡ್ತೀರಾ, ಯಾವಾಗ ರಿಲೀಸ್ ಮಾಡ್ತೀರಾ ಅಂತ. ಮಾಯಗಾರ ನನಗೆ ತುಂಬಾ ಇಷ್ಟ, ತುಂಬಾ ಪರ್ಸ್ನಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಂತ ಹಾಡು. ಇನ್ನು ಮಗುವೆ ತುಂಬಾ ಭಾವನಾತ್ಮಕವಾಗಿ ಕಾಡುವಂತ ಹಾಡು. ನನಗೆ ಒಂದಿಬ್ರು ಫೋನ್ ಮಾಡಿ ಕೂಡ ಹೇಳಿದ್ರು ನನಗೆ ಕೆಲವೊಂದು ಸಾಲುಗಳು ತುಂಬಾ ಇಷ್ಟ. ಮನೆ ತುಂಬಾನು ರಂಗೋಲಿ ಹಾಕಿದ್ದೀನಿ ನಿನ್ನ ಮುದ್ದಾದ ಅಂಬೆಗಾಲು ಅನ್ನೋದು ಆಗಿರ್ಬಹುದು, ನಾನು ನಿನ್ನ ಕಣ್ಣಲ್ಲೇ ನನ್ನ ಕಂಡೆ ಅನ್ನೋದಾಗಿರ್ಬೋದು. ಸೊ ಇದೆಲ್ಲ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಇನ್ನು ಸಿನಿಮಾಗೆ ಒಳ್ಳೇದಾಗ್ಲಿ ಹರೀಶ್ ಸರ್, ಯಾಕಂದ್ರೆ ಇಂಥ ಹೊಸ ಪ್ರಯತ್ನಗಳು ಬರೆಯೋರಿದ್ದಾರೆ, ಹೊಸ ಪ್ರಯತ್ನಗಳನ್ನ ನಿರ್ದೇಶನ ಮಾಡ್ಬೇಕು ಅಂತ ಬರೋರಿದ್ದಾರೆ. ಬಟ್ ಅದಕ್ಕೆ ಹೂಡಿಕೆ ಮಾಡೋದು ಇದೆಯಲ್ಲ, ಅದಕ್ಕೆ ಒಂದು ಪ್ಯೂರ್ ಪ್ಯಾಷನ್ ಬೇಕು, ಸಿನಿಮಾ ಪ್ಯಾಷನ್ ಬೇಕು. ಆ ಸಿನಿಮಾ ಪ್ರೀತಿ ತೋರಿಸೋದಕ್ಕೆ ನಿಮಗೆ ಧನ್ಯವಾದ ಸರ್, ಒಳ್ಳೇದಾಗ್ಲಿ. ರಘು ಭಟ್ ಅವ್ರಿಗೆ ಒಳ್ಳೇದಾಗ್ಲಿ. ಸೊ ನಿಮಗೊಂದು ಸಿಹಿ ಸುದ್ದಿ, ನಾನು ಕೂತ್ಕೊಂಡು ನೋಡ್ತಾ ಇದ್ದೆ, ನಿಮಗೊಂದು ಸಿಹಿ ಸುದ್ದಿಯಲ್ಲೇ ಸಿನಿಮಾ ಇದೆ, ಸಿನಿಮಾ ಇದೆ, ಸಿಹಿ ಸಿನಿಮಾ. ಸೊ ಇದೊಂದು ಒಳ್ಳೆ ಸಿಹಿ ಸಿನಿಮಾ ಆಗ್ಲಿ ಕನ್ನಡ ಇಂಡಸ್ಟ್ರಿಗೆ, ನಿಮ್ಗೆ ಎಲ್ರಿಗೂ ನಮ್ಮ ತಂಡಕ್ಕೆ ಸಿಹಿ ಸಿನಿಮಾ ಆಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಶ್ವಿನ್ ಬ್ರದರ್, ಅದ್ಭುತವಾದ ಕಂಪೋಸಿಷನ್ಗಳು. ಅದು ಬರಿಬೇಕಾದ್ರೆ ಅವ್ರು ನಾವು ಮಾತಾಡ್ತಾ ಇದ್ವಿ, ಸರ್ ಲಿರಿಕ್ಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಇಲ್ಲ ಸರ್, ನನ್ಗೆ ಯಾವಾಗ್ಲೂ ಟ್ಯೂನ್ ಇನ್ಸ್ಪೈರ್ ಮಾಡೋದು, ಟ್ಯೂನ್ ಚೆನ್ನಾಗಿದ್ರೆ ಅದಕ್ಕೆ ಲಿರಿಕ್ಸ್ ಬಂದೇ ಬರುತ್ತೆ ಸರ್ ಅಂತ ಹೇಳಿದೆ. ಸೊ thank you Ashwin ಅವರೇ. ಸಂಪೂರ್ಣ ತಂಡಕ್ಕೆ ಧನ್ಯವಾದ, ಎಲ್ಲ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ಧನ್ಯವಾದ. Thank you, thank you so much.
ಆಗಿ ಮೊದಲನೇ ಹೆಜ್ಜೆಯನ್ನ ಇಟ್ಟಿರುವಂತಹ ನಿಮಗೊಂದು ಸಿಹಿ ಸುದ್ದಿ ಚಿತ್ರದ ನಿರ್ಮಾಪಕರು ಹರೀಶ್ ಎನ್ ಗೌಡ ಸರ್, ಪ್ಲೀಸ್ ವೇದಿಕೆಗೆ ಬಂದು ಏನಿದು ಸಿಹಿ ಸುದ್ದಿ, ಯಾವ ರೀತಿಯಾದಂತ ಕತೆ ಇದು, ಏನಿದು ಅಂತ ಏನಾದ್ರೂ ಒಂದ್ ಎರಡು ಮಾತು ಬಿಟ್ಕೊಟ್ರೆ ನೀವು ಸಿನಿಮಾದ ಬಗ್ಗೆ ಸ್ವಲ್ಪ ಕ್ಯೂರಿಯಾಸಿಟಿ ಕಮ್ಮಿ ಆಗಬಹುದು ಅನ್ಸುತ್ತೆ.
ಎಲ್ರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ.
ಏನು ಹೇಳಬೇಕು ಸಿನಿಮಾ ಬಗ್ಗೆ?
ಇದು ಹೇಗಾಯ್ತು?
ಇದು ಹೇಗಾಯಿತು ಅನ್ನೋದನ್ನ ನೀವು ಫೆಬ್ರವರಿ 21ಕ್ಕೆ ಬಂದೇ ನೋಡಬೇಕು. ಫಸ್ಟು ಹೇಳ್ಬೇಕು ಅನ್ನೋ ನಂದು ಅವ್ರದ್ದು ಬಾಂಡಿಂಗ್ ಯಾವ ಥರ ಅಂದರೆ, ನಾನು PT student, ಅವ್ರು ನನ್ನ ಜಿಮ್ ಟ್ರೈನರ್. ಹಿಂಗೆ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಮಾಡ್ತಾ ಅವ್ರು ಹೇಳಿದ್ರು, ಇಲ್ಲ ಸರ್ ಈ ಥರ ಹಿಂಗೆ ನಾನು ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದೀನಿ, ಡೆಲಿವರಿ ಆಗಬೇಕು ಅಂತ ಹೇಳಿದ್ರು. ಪ್ರೆಗ್ನೆಂಟ್ ಆಗಿದ್ರೆ ಯಾವ ಥರ ಡೆಲಿವರಿ ಅಂತ ಕೇಳಿದೆ. ಸೊ ಆಮೇಲೆ ಸ್ಟೋರಿ ಲೈನೆಲ್ಲ ಹೇಳಿದ್ರು. ನಾನೊಂದು 15 ದಿವಸ ನಾನೇ ಕನ್ವಿನ್ಸ್ ಆಗಲಿಲ್ಲ ಫಸ್ಟು, ಈ ಸ್ಟೋರಿನ ಯಾವ ಥರ ತೊಗೊಂಡೋಗಕ್ಕಾಗತ್ತೆ, ಇದು ಸಕ್ಸಸ್ ಆಗತ್ತಾ, ಮತ್ತು ಮೊದಲನೇದು ನಂದು ಫಸ್ಟ್ ಸಿನಿಮಾ ಇದು ಕನ್ನಡ ಸಿನಿಮಾದಲ್ಲಿ, ಮೊದಲನೇ ಸಿನಿಮಾನ ಈ ಥರ ಪ್ರಯತ್ನ ಮಾಡ್ಲಿಕ್ಕೆ ಹೋಗಿ ಮತ್ತೆ ಫೇಲ್ಯೂರ್ ಆದರೆ ಅಂತ ಹೇಳ್ಬಿಟ್ಟು ನಾಲ್ಕಾರು ಥರ ಪ್ರಶ್ನೆ ನನಗೆ ಬಂತು. ಅದಾದಮೇಲೆ ನಮ್ಮ ಮನೆಯಲ್ಲೂ ಕೂಡ ಡಿಸ್ಕಷನ್ ಮಾಡಿದೆ ನಮ್ಮ ಪೇರೆಂಟ್ಸ್ ಜೊತೆ ಎಲ್ಲ ನಾನು. ಅವರು ಕೂಡ ನೋ ಅಂತಾನೆ ಫಸ್ಟ್ ರಿಸಲ್ಟ್ ಬಂದಿದ್ದು. ಹೇಗೇನು ಮತ್ತೆ ಒಂದು 15ರಿಂದ 20 ದಿವಸ ಒಂದ್ಸಲ ಇಲ್ಲ ಎರಡು ಸಲ ಸ್ಟೋರಿ ಹೇಳಿ ಮತ್ತೆ ಕಂಪ್ಲೀಟ್ ಸ್ಕ್ರೀನ್ ಪ್ಲೇನೇ ರೆಡಿ ಮಾಡಿದ ಮೇಲೆ ಆಮೇಲೆ ಓಕೆ ಮಾಡೋಣ, ಇದೊಂದು ಚಾಲೆಂಜಿಂಗ್ ಆಗಿದೆ, ಚಾಲೆಂಜಿಂಗ್ನ ನಾವು ಅಕ್ಸೆಪ್ಟ್ ಮಾಡೋಣ ಅಂತೇಳಿ ಈ ಚಾಲೆಂಜಿಂಗ್ ಅಕ್ಸೆಪ್ಟ್ ಮಾಡಿ ಈ ನಿಮಗೊಂದು ಸಿಹಿ ಸುದ್ದಿ ಅಂತ ಹೇಳಿ ಅದ್ಭುತವಾಗಿ ಸಿನಿಮಾ ಬಂದಿದೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಹಾಂ ಸರ್, ತುಂಬ ಚೆನ್ನಾಗಿ ಬಂದಿದೆ. ಕನ್ನಡ ಪ್ರೇಕ್ಷಕರಿಗೆ ಎಲ್ಲೂ ಯಾವುದೇ ಥರದ ಮೋಸ ಆಗಲ್ಲ. ನೀವು ಸಿನಿಮಾ ಬಂದ 2 ಗಂಟೆ 13 ನಿಮಿಷ ನಿಮಗೆ ಸಿನಿಮಾ ಇದೆ. 2 ಗಂಟೆ 13 ನಿಮಿಷ ನಿಮಗೆ ಒಳ್ಳೆ ನಗ್ನಗ್ತಾ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ಪ್ಲಸ್ ಕ್ಯೂರಿಯಾಸಿಟಿನೂ ಕೊಟ್ಟು ಥ್ರಿಲ್ಲಿಂಗಲ್ಲಿ ತೊಗೊಂಡೋಗಿ ನಿಮಗೆ ಕ್ಲೈಮ್ಯಾಕ್ಸ್ ತೋರಿಸ್ತೀವಿ.
ರೆಗ್ಯುಲರ್ ಕನ್ನಡ ಸಿನಿಮಾಗಳು ನೋಡ್ತಾ ಇದ್ದೀರಾ?
ಸರ್, ನಾನು ಹುಟ್ಟದ ದಿನಕ್ಕೆ 2ರಿಂದ 3 ಸಿನಿಮಾ ನೋಡ್ಕೊಂಡು ಬಂದ, ಸ್ಕೂಲ್ ಚಕ್ಕರ್ ಹೊಡ್ಕೊಂಡು ಸಿನಿಮಾಗೆ ಹೋಗ್ತಿದ್ದಂಥವ್ರು ನಾವು. ಮೇಜರ್ ಆಗಿ ನಾವು ಅಪ್ಪು ಬಾಸ್ ಫ್ಯಾನ್, ಬಾಸ್ ಜೊತೆ ನಾವು ಸ್ವಲ್ಪ ಒಡನಾಟ ಇಟ್ಕೊಂಡಿದ್ದಂಥವ್ರು.
ಇವಾಗ ಸಿಚುವೇಶನ್ ಅಲ್ಲಿ ಕನ್ನಡ ಸಿನಿಮಾಗಳು ತುಂಬಾ ಬರ್ತಾ ಇದೆ.
ಸರ್, ಈಗ ಅದು ತುಂಬಾ ಕಾಂಪಿಟೇಷನ್ ಆಗ್ಬಿಟ್ಟಿದೆ. ಈಗ ಹೇಳಬೇಕು ಅಂದ್ರೆ ಈಗ 10ರಿಂದ 15 ಸಿನಿಮಾ ರಿಲೀಸ್ ಆಗ್ತಾ ಇದೆ. 5 ಸಿನಿಮಾ ಒಳ್ಳೆ ಕಂಟೆಂಟ್ ಬಂದ್ರು ಕೂಡ ಈಗ ಒಂದು ಮನೆಯಲ್ಲಿ ಒಂದು ಫ್ಯಾಮಿಲಿ ವೀಕೆಂಡ್ ಪ್ಲಾನ್ ಮಾಡೋದನ್ನೇ ಈ ವೀಕೆಂಡ್ ಅಲ್ಲಿ ಒಂದು ಸಿನಿಮಾ ಹೋಗೋಣ ಅಂತ ಹೇಳಿ, ಬಟ್ 5 ಒಳ್ಳೆ ಸಿನಿಮಾ ಬಂದ್ರೆ ಅವ್ರು ಯಾವ ಸಿನಿಮಾ ಹೋಗ್ಬೇಕು ಅನ್ನೋದೇ ಈಗ ಕ್ವಶನ್ ಆಗ್ಬಿಟ್ಟಿದೆ. ಈಗ ಅದರಿಂದ ಟೆಕ್ನಿಷಿಯನ್ಗೂ ಸಮಸ್ಯೆ ಇದೆ, ಪ್ರೊಡ್ಯೂಸರ್ಗೂ ಸಮಸ್ಯೆ ಇದೆ, ಥಿಯೇಟರ್ಸ್ಗೂ ಸಮಸ್ಯೆ ಇದೆ. ಸಿನಿಮಾ ತುಂಬಾ ಬಲ್ಕ್ ಬಲ್ಕ್ ಬಂಚಾಗಿ ಬರ್ತಾ ಇದೆ. ಅದು ಸಮಸ್ಯೆ, ಏನು ಮಾಡ್ಲಿಕ್ಕಾಗಲ್ಲ. ಈಗ ಏನು ರೀಸನ್ ಏನಂದ್ರೆ, ಈಗ ನೆಕ್ಸ್ಟ್ ಈಗ ಮಕ್ಕಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಮಾರ್ಚ್ ಅಂತಿದ್ದಂಗೆನೆ, ಅದಾಗ್ತಿದ್ದಂಗೆ ಏಪ್ರಿಲ್ IPL ಬರ್ತಾ ಇದೆ. ಸೊ ಈ ಸೀಸನ್ ಇರೋದ್ರಿಂದ ಎಲ್ಲರೂ ಬಿಫೋರೇ ಬಂದ್ಬಿಡೋಣ ಪ್ಲಾನಿಂಗ್ ಅಲ್ಲಿ ಬಂದಿದ್ದಾರೆ. ಸೊ ನಾವಂತೂ ಫಸ್ಟೇ ಬಿಫೋರ್ ಪ್ಲಾನ್ ಮಾಡಿದ್ವಿ, ನಾವು ಫೆಬ್ಬಲ್ಲೇ ಬರೋಣ ಅಂತ ಪ್ಲಾನ್ ಮಾಡಿದ್ವಿ, ನಾವು ಫೆಬ್ಬಲ್ಲೇ ಬಂದಿದ್ದೀವಿ ನಾವು.
ಇದು
ಸರ್, ಲೇಡೀಸ್ ನೋಡಬೇಕು ಅಂತಲ್ಲ, ಓವರ್ ಆಲ್ ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು. ಪ್ರತಿಯೊಬ್ಬರು ಕುಟುಂಬ ಕರ್ಕೊಂಡು ಬಂದು ಸಿನಿಮಾ ನೋಡುವಂಥ ಸಿನಿಮಾ. ಹುಡುಗರು, ಫ್ಯಾಮಿಲಿ, ದೊಡ್ಡವರು ಅಂತ ಏನಿಲ್ಲ, ಎಲ್ಲರೂ ಬಂದು ನೋಡುವಂಥ ಸಿನಿಮಾ ಸರ್. ಬಟ್ ಎಕ್ಸ್ಪೆಷಲಿ ಏನಂದ್ರೆ ಸ್ವಲ್ಪ ಹೆಣ್ಮಕ್ಳಿಗೆ ಸ್ವಲ್ಪ ಸೆಂಟಿಮೆಂಟಲ್ಲಿ ಲಿಂಕ್ ಮಾಡಿದೆ. <laughs> ಅದು 21st ಗೊತ್ತಾಗತ್ತೆ.
ಬಂಡವಾಳ ಯಾವ ಎಷ್ಟು, ಯಾವ ರೇಂಜಲ್ಲಿ ಹಾಕಿದ್ದೀರಾ?
ಸರ್, ಬಂಡವಾಳ ಹೋಗಿದೆ. ಅದು ನಾವೇನು ಪ್ಲಾನಿಂಗ್ ಇತ್ತು ಅದಕ್ಕೆ ಒಂದ್ ಸ್ವಲ್ಪ ಕ್ರಾಸ್ ಆಗಿದೆ. ಬಟ್ ಆ ಕ್ರಾಸ್ ಆಗಿರೋದು ನಮಗೆ ಸ್ಕ್ರೀನ್ ಮೇಲೆ ಬಂದಿದೆ.
ಏನು ವ್ಯಾಪಾರ ಆಗಿದೆ?
ಸರ್, ನಾವು ವ್ಯಾಪಾರದಿಂದ ಏನಿಲ್ಲ. Thank you. ಮತ್ತೆ
ಇನ್ನೇನಾದ್ರೂ ಪ್ರಶ್ನೆ ಇದೆಯಾ?
Anything?
Team ಎಲ್ಲ ಗ್ರೂಪ್ ಒಳ್ಳೇದಾಗ್ಲಿ.
ಅಶ್ವಿನ್.
ಸಿನಿಮಾ ಎಲ್ಲರ ಪರವಾಗಿ ಬೆಸ್ಟ್ ವಿಶಸ್. ಸಿನಿಮಾ ಟೀಮ್ ಎಲ್ಲರೂ ದಯವಿಟ್ಟು ವೇದಿಕೆಗೆ ಬನ್ನಿ ಒಂದು ಗ್ರೂಪ್ ಫೋಟೋಗೆ. ಹೊಸದೊಂದು ಪ್ರಯತ್ನ, ಗರ್ಭಿಣಿ ಗಂಡಸು ಡೆಲಿವರಿ ಆಗ್ತದೆ ಫೆಬ್ರವರಿ 21ನೇ ತಾರೀಕು. ಪೋಸ್ ಚೆನ್ನಾಗಿದೆ ಸರ್, ಎಲ್ರು ಹಾಗೆ ಪೋಸ್ ಮಾಡಿ. ಎಲ್ಲ ಗಂಡ್ ಮಕ್ಳಿದ್ದೀರಾ ಸ್ಟೇಜ್ ಮೇಲೆ.
ಸುಮಂತ್ರ ಪಕ್ಕ ಹೀರೋ ಪಕ್ಕ.
ಓಕೆ.